ನಮ್ಮಲ್ಲಿ ಕೆಲವರು ನೋಡುವುದಕ್ಕಷ್ಟೇ ಸುಂದರವಾಗಿರ್ತಾರೆ, ಇನ್ನು ಕೆಲವರು ನೋಡೋದಕ್ಕೆ ಮಾತ್ರವಲ್ಲದೆ ದೈಹಿಕವಾಗಿ ತುಂಬಾನೇ ಸುಂದರವಾಗಿರ್ತಾರೆ. ಈ ಎರಡನೇ ರೀತಿಯ ಜನರನ್ನ ಒಮ್ಮೆ ನೋಡಿದ್ರೆ ಮತ್ತೆ ಮತ್ತೆ ಯಾರಿಗಾದ್ರೂ ಅವ್ರನ್ನ ತಿರುಗಿ ನೋಡ್ಬೇಕು ಅಂತ ಅನ್ಸುತ್ತೆ. ನಮ್ಮಲ್ಲಿರುವಂತಹ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಪೈಕಿ ಈ ನಾಲ್ಕು ರಾಶಿಚಕ್ರ ಚಿಹ್ನೆಯ ಜನರು ದೈಹಿಕವಾಗಿ ನೋಡಲು ತುಂಬಾನೇ ಸುಂದರವಾಗಿರ್ತಾರೆ. ಬನ್ನಿ ಹಾಗಾದ್ರೆ ಯಾವ ರಾಶಿ ಚಕ್ರದವರು ಈ ಸೌಂದರ್ಯವನ್ನ ಹೊಂದಿರ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ವೃಷಭ ರಾಶಿ. ವೃಷಭ ರಾಶಿಯನ್ನ ಪ್ರೀತಿ ಮತ್ತು ಸೌಂದರ್ಯದ ಗ್ರಹವಾದ ಶುಕ್ರನು ಆಳ್ತಾನೆ. ಆದ್ದರಿಂದ ಅವರು ನಾಲ್ಕು ಜನರ ಮಧ್ಯೆ ಎದ್ದು ಕಾಣ್ತಾರೆ. ಇವರು ಕ್ಯಾಶುವಲ್ಸ್ ಹಾಕೊಂಡು ಬಂದ್ರೂ ಸಾಕು, ಜನ ಇವರತ್ತ ಅಟ್ರಾಕ್ಟ್ ಆಗೋದು ತುಂಬಾನೇ ಕಾಮನ್. ಕ್ಯಾಶುವಲ್ ಬಟ್ಟೆಯಲ್ಲಿಯೂ ಸಹ ತುಂಬಾನೇ ಸುಂದರವಾಗಿ ಕಾಣ್ತಾರೆ. ಅದಕ್ಕೆ ಕಾರಣವೆಂದರೆ ಅವರ ದೈಹಿಕ ಸೌಂದರ್ಯತೆ ಅಂತ ಹೇಳಬಹುದು. ವೃಷಭ ರಾಶಿಯ ಜನರು ವ್ಯಾಖ್ಯಾನಿಸಲಾದ ವೈಶಿಷ್ಟ್ಯತೆಗಳನ್ನ ಮತ್ತು ನೈಸರ್ಗಿಕವಾಗಿ ಆಕರ್ಷಕವಾದ ಮೈಕಟ್ಟನ್ನ ಹೊಂದಿರ್ತಾರೆ. ಅವರ ವ್ಯಕ್ತಿತ್ವ ತುಂಬಾನೇ ತಾಳ್ಮೆ ಮತ್ತು ಆತ್ಮವಿಶ್ವಾಸವನ್ನ ಹೊಂದಿರುತ್ತೆ. ಯಾವುದೇ ಸಂದರ್ಭದಲ್ಲಿಯೂ ಸಹ ಉದ್ರಿಕ್ತರಾಗಿ ಅವರು ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಮನೋವಿಜ್ಞಾನದ ತಜ್ಞರು ಆತ್ಮವಿಶ್ವಾಸವು ದೈಹಿಕ ಆಕರ್ಷಣೆಯನ್ನ ವರ್ಧಿಸುತ್ತದೆ ಅಂತಲೂ ಕೂಡ ವಾದಿಸ್ತಾರೆ. ಅವರ ದೃಢವಾದ ಶಕ್ತಿಯು ಎದುರಿಗಿರುವವರನ್ನ ಹಿಡಿದಿಟ್ಟುಕೊಳ್ಳುತ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತುಲಾ ರಾಶಿ. ತುಲಾ ರಾಶಿಯು ಸಹ ಶುಕ್ರನಿಂದ ಆಳಲ್ಪಡುವ ಮತ್ತೊಂದು ಚಿಹ್ನೆಯಾಗಿದ್ದು, ನೋಟವನ್ನ ಒಳಗೊಂಡಂತೆ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ಸಮತೋಲನದ ಗುರಿಗಳನ್ನ ಇದು ಹೊಂದಿರುತ್ತೆ. ತುಲಾ ರಾಶಿಯ ಜನರು ಯಾವಾಗಲೂ ಕೂಡ ಸಲೀಸಾಗಿ ಸಂಘಟಿತರಾಗ್ತಾರೆ. ಅವರು ತೊಡುವಂತಹ ಬಟ್ಟೆಗಳು, ಇನ್ನು ಪಾಲಿಶ್ ಮಾಡಿದ ಶೂಗಳು, ಚೆನ್ನಾಗಿ ಬಾಚಿಕೊಂಡಿರುವ ಅವರ ಕೂದಲುಗಳು ಎಲ್ಲವೂ ಕೂಡ ಅವರನ್ನ ದೈಹಿಕ ನೋಟವನ್ನ ಇನ್ನಷ್ಟು ಹೆಚ್ಚಿಸುತ್ತೆ ಅಂತ ಹೇಳಬಹುದು. ತುಲಾರಾಶಿಯ ಜನರು ತಮ್ಮ ಜೀವನದಲ್ಲಿ ಸಾಮರಸ್ಯವನ್ನ ಬಯಸ್ತಾರೆ. ಆದ್ದರಿಂದ ಅವರು ವಿಪರೀತತೆಯನ್ನ ತಪ್ಪಿಸಲು ಒಲವು ತೋರ್ತಾರೆ. ಈ ರಾಶಿಯ ಜನರು ಸಾಮಾನ್ಯವಾಗಿಯೇ ಸುಂದರವಾಗಿರ್ತಾರೆ ಮತ್ತು ಅವರು ಎಲ್ಲೇ ಹೋದರೂ ಸಹ ತಮ್ಮ ನೋಟ ಮತ್ತು ವ್ಯಕ್ತಿತ್ವದ ಮೂಲಕ ಉತ್ತಮವಾದ ವಾತಾವರಣವನ್ನ ಸೃಷ್ಟಿಸೋದಕ್ಕೆ ಅನುವು ಮಾಡ್ತಾರೆ. ಇಂತಹ ಗುಣ ತುಲಾ ರಾಶಿಯಲ್ಲಿರುತ್ತೆ. ಸಿಂಹರಾಶಿ. ಇನ್ನು ಸಿಂಹ ರಾಶಿಯು ಸೂರ್ಯನಿಂದ ಆಳಲ್ಪಡುತ್ತೆ ಮತ್ತು ಅವರು ಸದಾ ನಾಲ್ಕು ಜನರ ಮಧ್ಯೆ ಸೆಳೆಯುವಂತಹ ಗುಣವನ್ನ ಹೊಂದಿರ್ತಾರೆ. ಈ ಜನರು ಸಾಮಾನ್ಯವಾಗಿಯೇ ಸುಂದರವಾಗಿ ಕಾಣಲು ಪ್ರಯತ್ನಿಸ್ತಾ ಇರ್ತಾರೆ ಅಂತ ಹೇಳಬಹುದು. ಇನ್ನು ಬಣ್ಣ ಬಣ್ಣದ ಬಟ್ಟೆಗಳನ್ನ ತೊಡೋದು ಇವರಿಗೆ ತುಂಬಾನೇ ಇಷ್ಟ.
ಇನ್ನು ಬೇರೆ ರೀತಿಯ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದ್ರಿಂದ ಹೀಗೆ ಚೆನ್ನಾಗಿ ಕಾಣೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಮನೋಶಾಸ್ತ್ರಜ್ಞರು ಕೆಲವೊಮ್ಮೆ ಧನಾತ್ಮಕವಾಗಿರುವ ಜನರು ಅಂತ ಹೇಳುವುದನ್ನ ಸಿಂಹರಾಶಿಯ ಜನರು ಸಾಕಾರಗೊಳಿಸ್ತಾರೆ. ಅಂದ್ರೆ ಅವರ ಜೀವನದ ಉತ್ಸಾಹವು ಇತರರಿಗೆ ಸುಲಭವಾಗಿ ಹರಡುತ್ತೆ ಅಂತ ಹೇಳ್ತಾರೆ. ಸಿಂಹರಾಶಿಯವರು ತಾವು ಖುಷಿಯಾಗಿದ್ದು ಇತರರನ್ನು ಕೂಡ ಖುಷಿ ಪಡಿಸುವಂತಹ ಪ್ರಯತ್ನದಲ್ಲಿರ್ತಾರೆ. ಇಂತಹ ಶಕ್ತಿಯು ಅವರ ದೈಹಿಕ ಆಕರ್ಷಣೆಯನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಯಾಕೆಂದ್ರೆ ಅವರ ಆ ಗುಣಗಳು ನಮಗೆ ಒಳ್ಳೆಯ ಭಾವನೆ ಮೂಡಿಸುತ್ತೆ ಮತ್ತು ಅವರೆಡೆಗೆ ನಾವು ಸೆಳೆಯಲ್ಪಡ್ತೇವೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ನಿಗೂಢತೆಗೆ ಖ್ಯಾತಿಯನ್ನ ಹೊಂದಿರ್ತಾರೆ ಮತ್ತು ಅವರ ಸೆಳವು ಗಮನಾರ್ಹವಾಗಿ ಶಾಂತಿಯುತವಾಗಿರಬಹುದು. ಇವರು ಹೆಚ್ಚು ಮಾತನಾಡಲು ಹೋಗುವುದಿಲ್ಲ, ಆದರೂ ಸಹ ನಾಲ್ಕು ಜನರನ್ನ ತಮ್ಮ ಕಡೆಗೆ ಸೆಳೆದುಕೊಳ್ಳುವ ಗುಣವನ್ನ ಹೊಂದಿರ್ತಾರೆ. ಕೆಲವು ಜನರು ಈ ರಾಶಿಯ ಜನರ ಡಾರ್ಕ್ ಬ್ಯೂಟಿಯ ಬಗ್ಗೆ ಮಾತನಾಡ್ತಾರೆ. ಇದು ಮೇಲ್ಮೈ, ಕೆಳಗೆ ಅಡಗಿರುವ ಆಳವನ್ನ ಸೂಚಿಸುತ್ತದೆ. ಇನ್ನು ಸಂಪೂರ್ಣವಾಗಿ ಸೌಂದರ್ಯದ ಮಟ್ಟದಲ್ಲಿ ಅನೇಕ ವೃಶ್ಚಿಕ ರಾಶಿಯ ಜನರು ತಮ್ಮ ತೀವ್ರವಾದ ವ್ಯಕ್ತಿತ್ವಗಳನ್ನ ಪ್ರತಿಬಿಂಬಿಸುವ ತೀಕ್ಷ್ಣವಾದ, ಉತ್ತಮವಾಗಿ ವ್ಯಾಖ್ಯಾನಿಸಲಾದ ವೈಶಿಷ್ಟ್ಯತೆಗಳನ್ನ ಹೊಂದಿರ್ತಾರೆ. ಆದರೆ ನಿಜವಾಗಿಯೂ ನಿಮ್ಮನ್ನ ಸೆಳೆಯುವುದು ಅವರ ಭಾವನಾತ್ಮಕ ಶಕ್ತಿ ಅಂತ ಹೇಳಬಹುದು. ಸಾಮಾಜಿಕ ಸಭೆ ಸಮಾರಂಭಗಳಲ್ಲಿ ಅವರು ಎದ್ದು ಕಾಣ್ತಾರೆ. ಸದ್ದಿಲ್ಲದೆ ಸುಳಿದಾಡಬಹುದು, ಅಂಚಿನಿಂದ ಗಮನಿಸಬಹುದು, ಆದರೆ ನೀವು ಅವರ ಉಪಸ್ಥಿತಿಯನ್ನ ಅನುಭವಿಸುತ್ತೀರಿ. ಅವರು ಇತರರ ಮೇಲೆ ಶಾಶ್ವತವಾದ ಪ್ರಭಾವವನ್ನ ಬಿಡ್ತಾರೆ.